Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಬೆಣ್ಣೆ ಮುರುಕು ಅಥವಾ ಬೆಣ್ಣೆ ಚಕ್ಲಿನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೋಬೋದು, ತುಂಬಾ ಗರಿ ಗರಿಯಾಗಿ ಬರುತ್ತೆ. ಬೆಣ್ಣೆ ಹಾಕೋದ್ರಿಂದ ಅದರ ಟೇಸ್ಟೇನೆ ಬೇರೆ. ಚಕ್ಲಿಗೂ ಮತ್ತು ಬೆಣ್ಣೆ ಮುರುಕಿಗೂ ತುಂಬಾ ವ್ಯತ್ಯಾಸ ಇದೆ. ಮಾಡೋ ವಿಧಾನ ಕೂಡ ತುಂಬಾ ಸುಲಭ. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಇದನ್ನು ನೀವು ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗಾದರೂ ತಿನ್ಬೋದು, ಅಥವಾ ನಿಮ್ಗೆ ಏನಾದರೂ ಬೇಜಾರು ಅನ್ನಿಸ್ತಿದೆ ಅನ್ಬೇಕಾದ್ರೆ ಟೈಮ್ ಪಾಸಿಗೆ ಸಹ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ಟಿ ವಿ ನೋಡ್ಕೊಳ್ತಾ ತಿನ್ನೋದಕ್ಕೆ ಅಥವಾ ಕಾಫಿ ಟೀ ಜೊತೆ ತಿನ್ನೋದಕ್ಕೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಮೊದಲಿಗೆ ನೋಡಿ, ಇಲ್ಲಿ ನಾನು ಒಂದು ಕಪ್ಪಲ್ಲಿ ಅರ್ಧ ಕಪ್ನಷ್ಟು ಹುರುಗಡ್ಲೆನ ತೊಗೊಂಡಿದ್ದೀನಿ. ಇಲ್ಲಿ ಹುರುಗಡ್ಲೆನ ನಾವು ಫಸ್ಟು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಕಡಲೆ ಹಿಟ್ಟಿಗಿಂತ ಹುರುಗಡ್ಲೆ ಬಳಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಕಡಲೆ ಹಿಟ್ಟಿಗಿಂತ ಈ ರೀತಿ ಹುರುಗಡ್ಲೆನೇ ಬಳಸ್ಕೊಳ್ಳಿ. ಈಗ ನೋಡಿ, ಹುರುಗಡ್ಲೆನ ಈ ರೀತಿಯಾಗಿ ಪೌಡ್ರು ಮಾಡ್ಕೋಬೇಕು. ಆದರೆ ತರಿ ತರಿಯಾಗಿರಬಾರ್ದು, ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ರೀತಿ ಪೌಡ್ರು ಮಾಡ್ಕೋಬೇಕು. ಈಗ ಪೌಡ್ರು ಮಾಡ್ಕೊಂಡಿರೋ ಅಂಥದ್ದು ಹುರುಗಡ್ಲೆ ಪುಡಿನ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಯಾವ ಕಪ್ಪಲ್ಲಿ ನಾನು ಹುರ್ಗಡ್ಲೆನ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ನಷ್ಟು ಹುರ್ಗಡ್ಲೆ ಸಾಕಾಗುತ್ತೆ. ಈಗ ನೋಡಿ, ಅರ್ಧ ಟೇಬಲ್ ಸ್ಪೂನ್ ಟೀ ಸ್ಪೂನಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಚಿಟಿಕೆ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ, ಮತ್ತು ಹಿಂಗನ್ನು ಹಾಕ್ಕೊಂಡಿದ್ದೀನಿ. ಹಿಂಗನ್ನು ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಳ್ಳಿ, ಒಂದು ಕಾಲು ಟೀ ಸ್ಪೂನ್ ಅಷ್ಟೇ ಆದರೆ ಸಾಕು ಹಿಂಗು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಇದಕ್ಕೇ ನೀವು ಎಳ್ಳು ಸೇರಿಸ್ಕೊಂಡು ಒಂದೇ ಸಲ ಮಿಕ್ಸ್ ಕೊಡಿ. ನನ್ನ ಹತ್ರ ವೈಟ್ ಎಳ್ಳು ಇರಲಿಲ್ಲ ಎಳ್ಳು, ಹಾಗಾಗಿ ನಾನು ಸೇರಿಸೋದು ಬೇಡ ಅಂದ್ಕೊಂಡೆ. ಬಟ್ ನಮ್ಮ ಮನೆಯವರು ಬ್ಲಾಕ್ ಎಳ್ಳಿದ್ರೂ ಏನೂ ಆಗಲ್ಲ, ಕಪ್ಪು ಎಳ್ಳಾದರೂ ಹಾಕು ಚೆನ್ನಾಗಿರುತ್ತೆ ಅಂದ್ರಲ್ವ, ಹಾಗಾಗಿ ಮತ್ತೆ ಕಪ್ಪೆಳ್ಳಿತ್ತು ಅದನ್ನೇ ಸೇರಿಸಿದ್ದೀನಿ. ನೀವು ಬೇಕಿದ್ದರೆ ಇದು ಆಪ್ಷನಲ್ಲು, ಎಳ್ಳು ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ಒಂದೂವರೆ ಟೀ ಸ್ಪೂನಷ್ಟು ನಾನು ಇಲ್ಲಿ ಬೆಣ್ಣೆನ ತೊಗೊಂಡಿದ್ದೀನಿ. ಟೇಬಲ್ ಸ್ಪೂನ್ ಅದ ಅನ್ನೋದಾದರೆ ಒಂದು ಟೇಬಲ್ ಸ್ಪೂನ್ ಆದರೆ ಸಾಕಾಗುತ್ತೆ. ಇಷ್ಟು ಬೆಣ್ಣೆನ ತೊಗೊಂಡು ಅದನ್ನು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಜಾಸ್ತಿ ಇದು ಮಾಡ್ತಾಯಿಲ್ಲ, ಹಾಗೆ ಹಾಕಿ ನೀವು ಮಿಕ್ಸ್ ಮಾಡ್ಕೋಬೋದು. ಬಟ್ ನಾನು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿತ್ತು, ಹಾಗಾಗಿ ಸ್ವಲ್ಪ ಕರಗಿಸ್ಕೊಳ್ತಾ ಇದ್ದೀನಿ. ನೀವು ಫ್ರಿಜ್ಜಲ್ಲಿ ಇಟ್ಟಿಲ್ಲ, ಹೊರಗಡೆನೇ ಇಟ್ಟಿದ್ದೀರಾ ಅಂದರೆ ಹಾಗೇ ಹಾಕಿ ನೀವು ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈಗ ಸ್ವಲ್ಪ ಬಿಸಿ ಆದ ನಂತರ ಸ್ವಲ್ಪ ಕರಸ್ಕೊಬಿಟ್ಟು ಬೆಣ್ಣೆನ ಈಗ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಹಿಟ್ಟಿಗೆ ಬೆಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ಬೆಣ್ಣೆ ಹಿಟ್ಟಿನ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸ್ಪೂನಲ್ಲೆಲ್ಲ ಅಷ್ಟು ಚೆನ್ನಾಗಿ ಇದಾಗಲ್ಲ, ಹಾಗಾಗಿ ಕೈಯಲ್ಲೇ ನೀಟಾಗಿ ಕಲಿಸ್ಕೊಳ್ಳಿ.
ನೋಡಿ, ನೀರನ್ನು ಹಾಕದೆ ಬೆಣ್ಣೆನೇ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಉಂಡೆ ಕಟ್ಟೋದಕ್ಕೆ ಬರಬೇಕಿಟ್ಟು ಮತ್ತು ಪುಡಿ ಪುಡಿಯಾಗ ಉದುದ್ರಾಗ ಆಗಬೇಕಂದ್ರೆ ಆ ಅದಕ್ಕೆ ನೀವು ಬೆಣ್ಣೆನ ಹಾಕಿ ಕಲಿಸ್ಕೋಬೇಕಾಗುತ್ತೆ. ಆ ನಂತರ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಅಂದರೆ ತುಂಬ ಸ್ಮೂತಾಗಿ ಕಲಿಸ್ಕೋಬೇಕು. ಹಿಟ್ಟು ರಫ್ ಇರಬಾರ್ದು. ನೋಡೋದಕ್ಕೆ ಗಟ್ಟಿಯಾಗಿ ಕಲಸಿದ್ದೀವಿ ಅನ್ನೋ ಥರ ಇರಬೇಕು, ಬಟ್ ಮುಟ್ಟಿದ್ರೆ ತುಂಬಾ ಸಾಫ್ಟಾಗಿರಬೇಕು, ಸ್ಮೂತಾಗಿ. ನೋಡಿ, ಈ ರೀತಿಯಾಗಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕು, ಆಗಲೇ ಸ್ಮೂತಾಗಿ ಬರೋದು. ಹಿಟ್ಟು ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಸ್ಮೂತಾಗಿ ಹಿಟ್ಟನ್ನು ಕಲಿಸ್ಕೊಂಡು ರೆಡಿ ಮಾಡಿದ್ದಾಯಿತು. ಅಷ್ಟರಲ್ಲಿ ನಾನು ಈ ಕಡೆ ಎಣ್ಣೆ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ, ಎಣ್ಣೆನೂ ಸಹ ಬಿಸಿಯಾಗಿದೆ. ಈಗ ನಾವು ಆ ಚಕ್ಲಿ ಒರಳಿಗೆ ಸ್ವಲ್ಪ ಎಣ್ಣೆನ ಹಾಕಿ ಸವರ್ಕೊಳ್ತಾ ಇದ್ದೀನಿ, ಆ ಹಿಟ್ಟು ಕಚ್ಕೊಳ್ದೇ ಇರಲಿ ಅನ್ನೋ ಥರ ಈ ರೀತಿಯಾಗಿ ಎಲ್ಲ ಕಡೆನೂ ಹಚ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಎಣ್ಣೆನ ಹಚ್ಕೊಂಡ ನಂತರ ಆ ಹಿಟ್ಟನ್ನು ಈ ರೀತಿಯಾಗಿ ಮಾಡಿ ಹಾಕ್ಕೊಂಡು ನಮಗೆ ಯಾವ ಇದರಲ್ಲಿ ಬೇಕೋ ಆ ರೀತಿಯಾಗಿ ಮಾಡ್ಕೋಬೋದು. ಅಂದರೆ ಸಾಮಾನ್ಯವಾಗಿ ಬೆಣ್ಣೆ ಮುರುಕು ಅಂದ್ರೇ ರೌಂಡ್ ಶೇಪಲ್ಲಿ ಇರಲ್ಲ, ಉದ್ದುದ್ದ ಇರುತ್ತಲ್ವ, ಹಾಗಾಗಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಇದು ಮಾಡ್ಕೊಳ್ಳಿ. ನೀಟಾಗಿ ಕ್ಯಾಪನ್ನು ಮುಚ್ಚಿ. ಈಗ ಎಣ್ಣೆ ಅಷ್ಟೇ ತುಂಬ ಜಾಸ್ತಿನೂ ಬಿಸಿಯಾಗಿರಬಾರ್ದು. ನೋಡಿ, ಈಗ ಹಿಟ್ಟು ಹಾಕಿದ ತಕ್ಷಣ ಮೇಲೆ ಬರಬೇಕು, ಅದಕ್ಕೆ ಕಾದಿದ್ರೆ ಸಾಕು. ನೋಡಿ, ಈಗ ಎಣ್ಣೆ ಕಾದಿದೆ. ಈಗ ನಾನು ಚಕ್ಲಿನ ಹಾಕ್ಕೊಳ್ತಾ ಇದ್ದೀನಿ. ಅಂದ್ನಲ್ವಾ, ಮುರುಕಾಗಿರೋದ್ರಿಂದ ಇಷ್ಟೇ ಉದ್ದ ಇರುತ್ತೆ ಅದು. ನೀವು ಆ ರೀತಿಯಾಗಿದ್ದರೂ ಬೇ ಸಹ ಹಾಕ್ಕೋಬೋದು, ಅಥವಾ ಪೂರ್ತಿಯಾಗಿ ರೌಂಡ್ ಶೇಪಲ್ಲಿ ಹಾಕಿ ಮತ್ತೆ ಕಟ್ ಮಾಡ್ಕೊಳ್ತೀರ ಅಂದ್ರೂ ಮಾಡ್ಕೋಬೋದು. ಉದ್ದುದ್ದ ಬೇಕಿದ್ದರೂ ಹಾಕ್ಕೋಬೋದು, ಯಾವ ರೀತಿಯಾಗಿ ಆದರೂ ಸಹ ಹಾಕ್ಕೋಬೋದು. ನೋಡಿ, ಈ ರೀತಿಯಾಗಿ ನಾನು ರೌಂಡ್ ಶೇಪಲ್ಲೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದು ಕಟ್ ಮಾಡ್ಬೋದು. ಈ ರೀತಿಯಾಗಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಅಂದರೆ ಫುಲ್ಲು ಗೋ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಇದನ್ನೇನು ಬೇಯಿಸ್ಕೊ ಅಂದರೆ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಸ್ವಲ್ಪ ಅಂದರೆ ಲೈಟಾಗಿ ಕಲರ್ ಚೇಂಜ್ ಆಗ್ತಿದೆ ಅನ್ಬೇಕಾದ್ರೆ ತೆಗೆದ್ರೆ ಸಾಕಾಗುತ್ತೆ. ಇಲ್ಲಿ ನಾವು ಹಾಕ್ದಾಗ ಬಬಲ್ಸ್ ಬರ್ತಾ ಇರುತ್ತಲ್ವ ಜಾಸ್ತಿ, ಅದೆಲ್ಲ ಆಟೋಮೆಟಿಕ್ಕಾಗಿ ಕಮ್ಮಿ ಆಗಿದೆ ಅಂದರೆ ಆಗಿದೆ ಚಕ್ಲಿ ಅಂತಲೇ ಅರ್ಥ. ನೋಡಿ, ಪೂರ್ತಿಯಾಗಿ ಬಬಲ್ಸ್ ಎಲ್ಲ ಕಮ್ಮಿ ಆಗಬೇಕು. ನೋಡಿ, ಈಗ ಆಗಿದೆ ಚಕ್ಲಿ. ಬೆಣ್ಣೆ ಮುರುಕು, ಬೆಣ್ಣೆ ಚಕ್ಲಿ ಅಂತಾದರೂ ಕರಿಬೋದು ಅಥವಾ ಬೆಣ್ಣೆ ಮುರುಕು ಅಂತನಾದರೂ ಕರಿಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂತ. ಸಂಜೆ ಟೀ ಅಥವಾ ಕಾಫಿ ಟೈಮ್ ಮಾಡ್ಕೊಳ್ತೀರ ಅನ್ನೋದಾದರೆ ಒಂದು ಸೈಡಿ ಒಂದು ಸೈಡು ಟೀಗೆ ಇಟ್ಬಿಟ್ಟು ಇನ್ನೊಂದು ಸೈಡು ಆರಾಮ್ಸೆ ಹತ್ತೇ ಹತ್ತು ನಿಮಿಷದಲ್ಲಿ ನೀವು ಈ ಚಕ್ಲಿನ ಮಾಡ್ಕೋಬೋದು. ಖಂಡಿತವಾಗ್ಲೂ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.